ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ. ಲೋಕಸಭೆ ಚುನಾವಣೆ ನಡೀತಾ ಇದೆ. ಈಗಾಗಲೇ ಎರಡು ಹಂತಗಳ ಚುನಾವಣೆ ಮುಗಿದು ಮೂರನೇ ಹಂತದ ಚುನಾವಣೆ ಮೇ ಏಳಕ್ಕಿದೆ. ಕರ್ನಾಟಕ ರಾಜ್ಯದಲ್ಲಿ ಎರಡು ಹಂತದ ಚುನಾವಣೆಗಳಿದೆ. ಹದಿನಾಲ್ಕರ ಒಂದು ಭಾಗ ಉತ್ತರ ಕರ್ನಾಟಕ, ಹದಿನಾಲ್ಕರ ಒಂದು ಭಾಗ ದಕ್ಷಿಣ ಕರ್ನಾಟಕ. ಈಗಾಗಲೇ ದಕ್ಷಿಣ ಕರ್ನಾಟಕದ ಹದಿನಾಲ್ಕು ಮುಗಿದು ಮೇ ಏಳಕ್ಕೆ ಉತ್ತರ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮೇ ಏಳಕ್ಕೆ ಚುನಾವಣೆ ನಡೀತಾ ಇದೆ. ಬಂಧುಗಳೇ, ಕರ್ನಾಟಕ ಭಾರತ ದೇಶದ ಒಂದು ಭಾಗ, ಅದರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿಯಾಗಿ ದೇಶದ ಎಲ್ಲ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಸಹ ಈ ದೇಶದ ಭಾಗವೇ ಆಗಿವೆ. ಆದರೆ ಈ ದೇಶವನ್ನು ಒಡೆದು ಆಳುವ ರೀತಿಯೊಳಗಡೆ ಹಿಂದಿಯನ್ನು ಹೇರಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನು ಮೋದಿ ಮಾಡ್ತಾ ಇದ್ದಾರೆ, ಅವರ ಸರ್ಕಾರ ಮಾಡ್ತಾ ಇದೆ. ದೇಶದೊಳಗಡೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರು ಬಂದರು, ದೇಶದ ಸರ್ವಾಂಗೀಣ ಅಭಿವೃದ್ಧಿಯನ್ನು ನೂರು ದಿವಸಗಳಲ್ಲಿ ಮಾಡ್ತೀರಿ ಅಂತಂದರು. ಅದು ಯಾವ ನೂರು ದಿನ ಅನ್ನುವಂಥದ್ದು ಈಗಲೂ ಕೂಡ ದೇಶವಾಸಿಗಳಿಗೆ ತುಂಬ ಆಲೋಚನೆಯಾಗಿದೆ. ವಿದ್ಯಾರ್ಥಿಗಳ ಭವಿಷ್ಯನ ರೂಪಿಸ್ತೀವಿ, ಸರ್ಕಾರದ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೀವಿ, ಏನೆಲ್ಲ ಆಶ್ವಾಸನೆಗಳು ಕೊಟ್ಟಿದ್ದಾರೆ. ಹದಿನೈದು ಲಕ್ಷ ರೂಪಾಯಿಗಳನ್ನು ವಿದೇಶದಿಂದ ತರುವಂತಹ ಕಪ್ಪು ಹಣದಿಂದ ತರ್ತೀವಿ, ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ರೈತರ ಆದಾಯವನ್ನು ದ್ವಿಗುಣ ಮಾಡುವಂಥದ್ದು ಏನೆಲ್ಲ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀವಿ ಅಂತ ಹೇಳಿದರು. ಆದರೆ ಇವತ್ತೇನಾಗ್ತಾ ಇದೆ? ಎನ್ ಡಿ ಎ ಅಲಯನ್ಸಲ್ಲಿ ಇರುವಂತಹ ಕರ್ನಾಟಕದ ಜಾತ್ಯತೀತ ಜನತಾದಳ, ತೆನೆ ಹೊತ್ತ ಮಹಿಳೆಯ ಚಿಹ್ನೆ, ಅಂತಹ ಚಿಹ್ನೆಯಲ್ಲಿ ಆಯ್ಕೆಯಾದಂತಹ ದೇವೇಗೌಡರ ಮೊಮ್ಮಗ ಹಾಸನದ ಪ್ರಜ್ವಲ್ ರೇವಣ್ಣ ಇವತ್ತು ಬಾನ್ಗೇಡಿ ಕೆಲಸವನ್ನು ಮಾಡಿದ್ದಾರೆ. ಇಡೀ ದೇಶದ ಎಲ್ಲ ಚಾನೆಲ್ಗಳು ಕರ್ನಾಟಕದ ಮಾನವನ್ನು ಹರಾಜಾಗ್ತಾ ಇದ್ದಾವೆ. ಸಾವಿರಾರು ಹೆಣ್ಣು ಮಕ್ಕಳ ವಿಡಿಯೋಗಳು, ಅಶ್ಲೀಲ ವಿಡಿಯೋಗಳು, ಅವುಗಳ ಖುದ್ದು ನಿರ್ದೇಶಕ, ನಿರ್ಮಾಪಕ ಮತ್ತು ಕ್ಯಾಮ್ರಾಮನ್ ನೀಚತನದ ಪರಮಾವಧಿಗಿಳಿದಿರುವಂತಹ ಸಂಸದ ಅನ್ನುವಂಥ ಪದಕ್ಕೆ ನಾಲಾಯಕಾಗಿರುವಂಥ ಪ್ರಜ್ವಲ್ ರೇವಣ್ಣ.
ಈ ಪ್ರಜ್ವಲ್ ರೇವಣ್ಣ ಈಗ ಎರಡನೇ ಬಾರಿ ಚುನಾವಣೆ ನಿಂತಿದ್ದಾರೆ. ಜೂನ್ ನಾಲ್ಕಕ್ಕೆ ಆತನ ಒಂದು ಭವಿಷ್ಯವು ತಿಳಿಯುತ್ತೆ. ಅಲ್ಲಿಯ ಜನ ಇವನನ್ನು ಪುನರಾಯ್ಕೆ ಮಾಡಿದಾರೋ ಅಥವಾ ಆತನನ್ನು ಸೋಲಿಸಿದಾರೋ ಅನ್ನುವಂಥದ್ದು ಅರ್ಥ ಆಗುತ್ತೆ. ಕುಮಾರಸ್ವಾಮಿ ಅವರಿಗೆ ಈ ಮಾತನ್ನು ಕೇಳಿದ್ರೆ ಅವ್ರು ಹೇಳ್ತಾರೆ, ನಮಗೂ ಪ್ರಜ್ವಲ್ ರೇವಣ್ಣಗೂ ಯಾವುದೇ ಸಂಬಂಧ ಇಲ್ಲ, ರೇವಣ್ಣನವರ ಕುಟುಂಬ ಬೇರೆ ಇದೆ, ಅವ್ರ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಬೇರೆ, ನಮಗದು ಸಂಬಂಧ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟು ಮತ್ತೆ ಎರಡು ಗಂಟೆಯಲ್ಲಿ ಬೇರೆ ಹೇಳಿಕೆಯನ್ನು ಕೊಡ್ತಾರೆ. ಈ ವಿಡಿಯೋದಲ್ಲಿ ಜಾಲದಲ್ಲಿ ಮಹಾನಾಯಕ ಇದ್ದಾರೆ, ಡಿ ಸಿ ಎಂ. ಅರೇ ಇವನೇ ಶಿವಕುಮಾರ್ ಅವರು ಪ್ರಜ್ವಲ್ ರೇವಣ್ಣಗಿಂತ ಹಲ್ಕ ಕೆಲಸ ಮಾಡು ಅಂತ ಹೇಳಿದ್ರಾ? ಅಥವಾ Congress ನ ಯಾವ ನಾಯಕರಾದರೂ ಹೇಳಿದ್ರ? ಹೋಗ್ಲಿ, ದೇವೇಗೌಡರು ಹೇಳಿದ್ರ ಈತನಿಗೆ ಮಾಡಂತ? ನಾವು ಹೇಳ್ತಾ ಇರುವಂಥದ್ದು ನಿಮ್ಮ ಕುಟುಂಬ ರಕ್ಷಣೆಗೋಸ್ಕರ ನೀವು ಆತ ಮಾಡಿದಂಥ ಬಾನ್ಗಡಿ ಕೆಲಸವನ್ನು ಮುಚ್ಚಿಟ್ಟಿದ್ದೀರಿ. ಇದಕ್ಕೆ ಉದಾಹರಣೆ ರೇವಣ್ಣವರು. ಮಗನ ಈ ವಿಡಿಯೋ ಭಾಳ ಹಳೆಯದು ಅಂತ ಹೇಳ್ಬಿಟ್ಟು ಅವರಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ವಿಡಿಯೋದಲ್ಲಿ ಸತ್ಯ ಇದೆ, ಆದರೆ ಹಳೆಯದು ಅನ್ನೋದು ಅವರ ಅಭಿಪ್ರಾಯ. ಬಹುಶಃ ಈ ವಿಡಿಯೋ ವಿಚಾರವಾಗಿ ದೇಶದೊಳಗಡೆ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಈ ವಿಡಿಯೋ ಕುರಿತಾಗಿ ಕೇಸ್ ಮಾಡಿದ ತಕ್ಷಣವೇ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗ್ತಾರೆ, ಜರ್ಮನಿಯಲ್ಲಿ ಕೂತ್ಕೊಂಡಿದ್ದಾರೆ. ಅವರನ್ನು ಯಾವಾಗ ಎಸ್ ಐ ಟಿ ಕರೆಸುತ್ತೆ ನೋಡಬೇಕಾಗಿದೆ. ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರವು ಎಸ್ ಐ ಟಿ ರಚನೆ ಮಾಡಿದರೆ, ತನಿಖೆ ಆರಂಭಗೊಂಡಿದೆ. ಭಾಳಷ್ಟು ಸಂತ್ರಸ್ತ ಮಹಿಳೆಯರಿಂದ ಹೇಳಿಕೆಗಳನ್ನು ಪಡೆದಿದ್ದಾರೆ. ಎಸ್ ಐ ಟಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಇವ ಯಾವ ಮಹಿಳೆಯರ ಹೇಳಿಕೆಗಳನ್ನು ಪಡಿತೀರಿ ಅದು ಭಾಳ ಗುಪ್ತವಾಗಿರಬೇಕು. ಆ ಹೆಣ್ಣು ಮಕ್ಕಳ ಕುಟುಂಬದ ಅಕ್ಕಪಕ್ಕದ ಮನೆಯವರಿಗೆ ಗೊತ್ತಾಗದ ರೀತಿಯೊಳಗಡೆ ನೀವು ಹೇಳಿಕೆಯನ್ನು ಪಡೆದರೆ ಅವರ ಭವಿಷ್ಯಕ್ಕೂ ಕೂಡ ಒಳ್ಳೆಯದು ಮತ್ತು ಅವರ ಹೇಳಿಕೆ ಆರಂಭದಿಂದ ಕೊನೆಯವರೆಗೂ ಕೂಡ ಅದೇ ರೀತಿಯಾಗಿರ್ತದೆ. ಯಾಕಂದರೆ ಅಕ್ಕಪಕ್ಕದ ಜನರ ಒಂದು ಭಯಕ್ಕೆ ಅವ್ರ ಹೇಳಿಕೆಯನ್ನು ಕೂಡ ಬದಲಿಸ್ಬೋದು. ಹಾಗಾದರೆ ಈ ವಿಡಿಯೋ ಎರಡು ಸಾವಿರದ ಒಂಬೈನೂರು ಅನ್ನುವಂಥ ಮಾತುಗಳನ್ನು ಈಗ ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಒಂಬೈನೂರಷ್ಟು ವಿಡಿಯೋಗಳನ್ನು ಮಾಡಬೇಕಾದ್ರೆ ಹತ್ತು ವರ್ಷಗಳ ಕಾಲ ಪ್ರಜ್ವಲ್ ರೇವಣ್ಣ ಮತ್ತು ಅವರ ತಂದೆ ಏನು ಎ ಒನ್ ಅಕ್ಯೂಸ್ ಆಗಿದ್ದಾರೆ, ಅವರು ಇದೇ ಕೆಲಸವನ್ನು ಮಾಡಿದ್ದಾರೆ. ಇಡೀ ಹಾಸನದ ಸುತ್ತ ಮಂಡ್ಯ ಬರೀ ಅವರು ಹಣ ಮಾಡುವುದು, ಇಂಥ ಹಲ್ಕ ಕೆಲಸ ಮಾಡೋ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಅಲ್ಲಿ ಕಾಣ್ತಾ ಇದೆ.
ಸಾಮಾನ್ಯ ಸಂಗತಿನೇ ಅಲ್ಲ, ವರ್ಷಗಳ ಹತ್ತು ವರ್ಷಗಳಕ್ಕಾಗುತ್ತದು. ಇದರ ಬಗ್ಗೆ ಬಿ ಜೆ ಪಿಯ ಯಾವ ನಾಯಕರು ಮಾತನಾಡ್ತಾ ಇಲ್ಲ. ಶ್ರುತಿಯವರು ಸಿದ್ದರಾಮಯ್ಯ ಸರ್ಕಾರ ಕೊಡ್ತಿರುವಂಥ ಗ್ಯಾರಂಟಿಯ ಎರಡು ಸಾವಿರ ರೂಪಾಯಿಯನ್ನು ಪಡೆದ ಮಹಿಳೆಯರು ಗಂಡನಿಗೆ ಸುಳ್ಳು ಹೇಳಿ ಏನೇನೋ ಮಾಡಲಿಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಕುಮಾರಸ್ವಾಮಿ ಅವರು ಹೆಣ್ಣು ಮಕ್ಕಳು ದಾರಿ ಬಿಟ್ಟಿದ್ದಾರೆ ಈ ಒಂದು ಯೋಜನೆಗಳಿಂದ, ಗ್ಯಾರಂಟಿಗಳಿಂದ ಅಂತ ಹೇಳ್ತಾರೆ. ಆದರೆ ಕುಮಾರಸ್ವಾಮಿ ಅವರು ಹಲವು ತಿಂಗಳ ಹಿಂದಿಂದ ಒಂದು ಪೆನ್ ಡ್ರೈವನ್ನು ಜೋಬಲ್ಲಿ ಇಟ್ಕೊಂಡು ತೋರಿಸ್ತಾನೇ ಇದ್ರು, ಇದು ನನ್ನಲ್ಲಿ ಪೆನ್ ಡ್ರೈವ್ ಇದೆ, ಸರಿಯಾದ ಸಮಯಕ್ಕೆ ಅದನ್ನ ಬಿಡ್ತೀನಿ ಅಂತ. ಬಹುಶಃ ಅವರು ತಮ್ಮ ಅಣ್ಣನನ್ನು ಹೆದರಿಸುವುದಕ್ಕೋಸ್ಕರ, ಭವಾನಿ ಅತ್ತಿಗೆಯನ್ನು ಹೆದರಿಸೋಕ್ಕೋಸ್ಕರ ಈ ಪೆನ್ ಡ್ರೈವನ್ನು ತೋರಿಸ್ತಾ ಇದ್ರ ಅನ್ನುವಂಥ ಶಂಕೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಇಂತಹ ಒಂದು ಸಚ್ಚಾರಿತ್ರ್ಯವನ್ನು ಹೊಂದಿರುವಂತಹ ದೇವೇಗೌಡರ ಕುಟುಂಬದಲ್ಲಿ ಮೂರು ಮತ್ತೊಂದು ಟಿಕೆಟ್ಗಳನ್ನು ಬಿ ಜೆ ಪಿ ಜೊತೆಗೆ ಹೊಂದಾಣಿಕೆ ಮಾಡಿ ಪಡೆದುಕೊಳ್ತಾರೆ. ಅಳಿಯನಿಗೆ ಬಿ ಜೆ ಪಿಯಿಂದ ನಿಲ್ಲಿಸ್ತಾರೆ, ಮಗ ಮತ್ತು ಮೊಮ್ಮಗ ಜೆ ಡಿ ಎಸ್ ಇಂದ ನಿಲ್ತಾರೆ. ಕೋಲಾರದಿಂದನೂ ಒಬ್ಬರಿಗೆ ಟಿಕೆಟ್ ಕೊಡ್ತಾರೆ, ಅದದು ಎಸ್ ಸಿ ರಿಸರ್ವೇಷನ್ ಆಗಿರೋದ್ರಿಂದ ಬೇರೆಯವರಿಗೆ ಕೊಡಬೇಕಾಯ್ತು, ಇಲ್ಲದಿದ್ದರೆ ಅದನ್ನು ಕೂಡ ತಮ್ಮ ರೇವಣ್ಣನ ಹೆಂಡತಿಗೆ ತೆಗೆದುಕೊಳ್ಳುವ ಆಲೋಚನೆ ಇತ್ತು. ಬಿ ಜೆ ಪಿಯವರು ತಕರಾರು ಮಾಡಿದ್ದಕ್ಕೆ ಬೇರೆಯವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸತ್ಯವನ್ನು ಹೇಳುವುದಕ್ಕೆ ಇವತ್ತು ಏನು ಸ್ಯಾಟಲೈಟ್ ಮೀಡಿಯಾಗಳಿದೆ ಅವು ಹೆದರ್ತವೆ, ಅವರು ಸತ್ಯ ಹೇಳಲ್ಲ. ಯಾಕಂದರೆ ಅವರು ಒಂದು ವ್ಯವಸ್ಥೆಗೆ ಹೊಂದಿಕೊಂಡು ಖರೀದಿದಾರಾಗಿದ್ದಾರೆ. ಕೇವಲ ಹಣಕ್ಕಾಗಿ ನಿಂತಿರುವಂತಹ ಮಾಧ್ಯಮಗಳಿಂದಾಗಿ ಇವತ್ತು ಸಮಸ್ಯೆ ಉಲ್ಬಣಿಸ್ತಾ ಇದೆ. ಹೀಗೆ ಇರುವಾಗ ನಮ್ಮ ಮುಂದಿರುವ ಆಯ್ಕೆಯನ್ನು, ಯಾಕೆ ದೇಶದೊಳಗಡೆ ಬಿ ಜೆ ಪಿ ಸೋಲ್ಬೇಕು ಅನ್ನುವಂಥ ವಿಚಾರವನ್ನು ಜನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಮೋದಿ ಮಾಡಿರುವ ಹತ್ತು ವರ್ಷದ ಸುಳ್ಳು ಮತ್ತು ಮೋಸಗಳನ್ನು ಹೊರಗಡೆ ತರಬೇಕು, ಅವರಿಗೆ ಶಿಕ್ಷೆ ಆಗಬೇಕು ಅಂತಂದರೆ ಜನ Congress ಗೆ ಮತ ಕೊಡಬೇಕು, ಇಂಡಿಯಾ ಒಕ್ಕೂಟವನ್ನು ಅಧಿಕಾರಕ್ಕೆ ತರಬೇಕು. ಒಂದು ಹೆಣ್ಣು ಮಗಳ ಹತ್ಯೆ ಆದರೂ ಅಷ್ಟೇ, ಈ ರೀತಿಯ ಸಾವಿರಾರು ಹೆಣ್ಣು ಮಕ್ಕಳ ಭವಿಷ್ಯದೊಂದಿಗೆ ಚೆಲ್ಲಾಟವಾಡಿದ್ದು ಕೂಡ ತಪ್ಪು. ಅದನ್ನು ಖಂಡಿಸುವಂತಹ ಬಿ ಜೆ ಪಿಯವರು, ಅದನ್ನೇ ಹಿಡಿದುಕೊಂಡು ಪ್ರತಿಭಟನೆ ಮಾಡುವಂಥ ಬಿ ಜೆ ಪಿಯವರು, ಫೋಟೋಗಳನ್ನು ಪ್ರದರ್ಶಿಸಿ ಮತ ಕೇಳುವಂಥ ಬಿ ಜೆ ಪಿಯವರು ರೇವಣ್ಣನ ಬಗ್ಗೆ ಮಾತಾಡ್ತಾ ಇಲ್ಲ. ಜೋಶಿಯವರು, ಶ್ರುತಿ, ಸಿ ಟಿ ರವಿ, ಶ್ರೀರಾಮುಲು ಎಲ್ಲರೂ ಕೂಡ ಇದರ ಬಗ್ಗೆ ಮಾತಾಡಬೇಕಲ್ವಾ, ಪ್ರತಿಭಟನೆ ಮಾಡಬೇಕಲ್ವಾ? ಬಿ ಜೆ ಪಿಯವರು ಬೀದಿಗೆ ಬಂದು ಈಗ ಯಾವ ಹೆಣ್ಣು ಮಕ್ಕಳ ಪರವಾಗಿ ನೀವು ಮಾತನಾಡ್ತೀರಿ, ನೀವು ಆ ಹೆಣ್ಣು ಮಕ್ಕಳ ಪರವಾಗಿಲ್ಲ, ನೀವು ಮಾಡ್ತಿರೋದು ಕೇವಲ ಮೋಸ ಮತ್ತು ಬಾನ್ಗಡಿ ಕೆಲಸ ಅನ್ನುವಂಥದ್ದು ಜನಕ್ಕೆ ಅರ್ಥ ಆಗಿದೆ. ಆದರೆ ಜನ ಈ ಒಂದು ಪೆನ್ ಡ್ರೈವ್ ಅಂದರೆ ಏನಂತ ಬಹುಶಃ ಗೊತ್ತಾಗ್ತಾ ಇಲ್ಲ. ಸಾಮಾನ್ಯ ಜನರಿಗೆ ಇದರ ಬಗ್ಗೆ ಇನ್ನೂ ಅರಿವಿಲ್ಲ. ಪೆನ್ ಡ್ರೈವಲ್ಲಿ ಮಾನ್ಯ ಕುಮಾರಸ್ವಾಮಿಯವರ ಅಣ್ಣನ ಮಗ ಸಂಸದ ಪ್ರಜ್ವಲ್ ರೇವಣ್ಣ ತನ್ನ ಮನೆಯ ಕೆಲಸದ ಹೆಣ್ಣು ಮಕ್ಕಳಾದಿಯಾಗಿ ಪೊಲೀಸ್ ಅಧಿಕಾರಿಗಳು, ಪಿ ಡಿ ಒಗಳು, ಬೇರೆ ಬೇರೆ ಅಧಿಕಾರಿಗಳು, ಸಿನಿಮಾ ನಟಿಯರು, ಟಿ ವಿ ಆ್ಯಂಕರ್ಗಳು, ಜೊತೆಗೆ ಮಾಡೆಲ್ಗಳು, ಹೀಗೆ ಸಾವಿರಾರು ಹೆಣ್ಣು ಮಕ್ಕಳನ್ನು ಹಣದ ಆಸೆಗೋ ಅಧಿಕಾರದ ಮದಕ್ಕೋ ದುರಾಸೆಗೋ ಅವರನ್ನು ಪುಸಲಾಯಿಸಿ ಒತ್ತಾಯ ಮಾಡಿ ದೌರ್ಜನ್ಯ ಮಾಡಿ ಅವರ ಜೊತೆಗೆ ಲೈಂಗಿಕ ಕ್ರಿಯೆ ಮಾಡುವುದರೊಂದಿಗೆ ಅವುಗಳನ್ನು ಚಿತ್ರೀಕರಿಸಿದ್ದಾರೆ. ಚಿತ್ರೀಕರಿಸಿರುವಂತಹ ವಿಡಿಯೋ ಇರುವಂಥ ಪೆನ್ ಡ್ರೈವನ್ನು ಇವತ್ತು ಸಾವಿರಾರು ಜನ ನೋಡಿದ್ದಾರೆ. ಆ ಹೆಣ್ಣು ಮಕ್ಕಳ ಭವಿಷ್ಯ ಏನು ಅನ್ನುವಂಥದ್ದು ಒಂದು ಕಡೆಗೆ ಆದರೆ, ಪ್ರಜ್ವಲ್ ರೇವಣ್ಣನ ಕಾಮಕಾಂಡದ ಈ ಪೆನ್ಡ್ರೈವನ್ನು ಬಿ ಜೆ ಪಿಯ ದೇವರಾಜೇಗೌಡನಿಗೆ ಕೊಟ್ಟಿರುವುದು Congress ಸಿನವರಲ್ಲ. ದೇವೇಗೌಡರ ಕುಟುಂಬದಲ್ಲಿ ಹದಿನೈದು ವರ್ಷಗಳ ಕಾಲ ಡ್ರೈವರ್ ಕೆಲಸ ಮಾಡಿದಂಥ ಕಾರ್ತಿಕ್ ಎಂಬ ವ್ಯಕ್ತಿ ಈ ಒಂದು ಪೆನ್ಡ್ರೈವನ್ನು ಕೊಟ್ಟು ದೇವೇಗೌಡರ ಕುಟುಂಬದಿಂದ ಆದಂಥ ಅನ್ಯಾಯವನ್ನು ಸರಿಪಡಿಸಿ ನನಗೆ ರಕ್ಷಣೆ ಕೊಡಿ ಅಂತೇಳಿ ಕೇಳಲಿಕ್ಕೆ ಹೋಗಿದ್ದ. ಆದರೆ ಆ ದೇವರಾಜೇಗೌಡ ಈ ಪೆನ್ಡ್ರೈವನ್ನು ಯಾರಿಗೆ ಕೊಟ್ಟ, ಹೇಗೆ ಕೊಟ್ಟ ಗೊತ್ತಿಲ್ಲ. ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಕೊಡಬಾಡ್ರಿ ಅಂತೇಳ್ಬಿಟ್ಟು ಪತ್ರವನ್ನು ಕೂಡ ಬಿ ಜೆ ಪಿ ಅವರಿಗೆ ಬರೆದಿದ್ದ. ಬಿ ಜೆ ಪಿ ಅವರಿಗೆ ಮೊದಲೇ ಈ ವಿಷಯ ಗೊತ್ತಿತ್ತು, ಆದರೂ ಸಹ ಅದರ ಬಗ್ಗೆ ಚರ್ಚೆನೇ ಮಾಡದೆ ಜೆ ಡಿ ಎಸ್ನೊಂದಿಗೆ ಮಿಲಾಪಿ ರಾಜಕಾರಣವನ್ನು ಮಾಡಿದೆ. ಒಬ್ಬ ಹಿಂದೂ ಯುವಕ ಮುಸ್ಲಿಂ ಯುವತಿಯನ್ನು ಅತ್ಯಾಚಾರ ಮಾಡಿದರೆ, ಕೊಲೆ ಮಾಡಿದರೆ, ದೌರ್ಜನ್ಯ ಎಸಗಿದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೊಡದ ಬಿ ಜೆ ಪಿಯವರು ಮುಸ್ಲಿಂ ಯುವಕ ಹಿಂದೂ ಯುವತಿಯ ಮೇಲೆ ಯಾವುದೇ ರೀತಿಯಾದಂಥ ದೌರ್ಜನ್ಯ ಮಾಡಿದ ತಕ್ಷಣ ಬೀದಿಗೆ ಬಂದು ಅದನ್ನು ರಾಜಕಾರಣಗೊಳಿಸುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಎಲ್ಲ ಹೆಣ್ಣು ಮಕ್ಕಳು ಕೂಡ ಅವರು ಹೆಣ್ಣು ಮಕ್ಕಳೇ ಅನ್ನುವಂಥದ್ದು, ಎಲ್ಲ ಜಾತಿ ಧರ್ಮ ಪಂಥಗಳನ್ನು ಮೀರಿ ಮಾಡುವಂಥ ನಡೆಯುವಂತಹ ಕೃತ್ಯಗಳು, ಕ್ರೈಮ್ಗಳು ಅವನ್ನು ಎಲ್ಲವನ್ನೂ ಕೂಡ ಸಮಾನವಾಗಿ ಕಾನೂನು ಹೇಗೆ ನೋಡುತ್ತೆ ಅದೇ ರೀತಿಯಾಗಿ ಇವರು ನೋಡಿದಾಗ ಮಾತ್ರ ಅದು ಸರಿ ಅಂತೇಳಿ ಒಪ್ಪಿಕೊಳ್ಳೋಕೆ ಸಾಧ್ಯ ಆಗುತ್ತೆ. ಮಾತು ಆಡಿದರೆ ಪಾಕಿಸ್ತಾನ, ಮುಸ್ಲಿಂ, ಹಿಂದೂ, ಹಿಂದೂಗಳಿಗೆ ಆತಂಕ ಇದೆ ಅನ್ನುವಂತಹ ಸುಳ್ಳು ಸುಳ್ಳು ಸುದ್ದಿಗಳನ್ನು ತಮ್ಮ ವ್ಯಾಟ್ಸಪ್ ಯೂನಿವರ್ಸಿಟಿ ಮೂಲಕ ಜನರಿಗೆ ತುಂಬುತ್ತಾ ಇದ್ದಾರಲ್ಲ, ಈ ಒಂದು ಬ್ರೈನ್ ವಾಶಿಂದ ಜನ ಆಚೆ ಬರಬೇಕಾದಂಥ ತುರ್ತು ಅಗತ್ಯ ಇದೆ. ಹಿಟ್ಲರ್ ರೀತಿಯಲ್ಲೇ ಈ ಮೋದಿ ಶಾ ಆಡಳಿತ ದೇಶದಲ್ಲಿ ನಡೀತಾ ಇದೆ. ಇಂದಿರಾ ಗಾಂಧಿಯವರ ಕಾಲಗಳಲ್ಲಿ ಏನು ಎರಡು ನಾಲ್ಕುನೂರ ಹದಿನಾರು ಎಂ ಪಿ ಸೀಟ್ಗಳನ್ನು ಗೆದ್ದಿದ್ರು, ಆ ರೀತಿಯಾಗಿ ತಾನು ಅದನ್ನು ಮೀರಿಸಬೇಕು ಅನ್ನುವಂತಹ ಏಕೈಕ ದುರುದ್ದೇಶದಿಂದ ಇತಿಹಾಸದಲ್ಲಿ ಇಷ್ಟು ಸೀಟ್ಗಳನ್ನು ಗೆದ್ದ ಪಕ್ಷ ನಮ್ಮದು ಅನ್ಸ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ Congress ನಲ್ಲಿರುವಂತಹ ಎಲ್ಲರನ್ನ ಖರೀದಿ ಮಾಡುವಂತಹ, ಹೆದರಿಸುವ ಬೆದರಿಸುವ ಕೆಲಸವನ್ನು ಮಾಡುವ, ಅಧಿಕಾರದ ಆಸೆಗಾಗಿ ಜನರನ್ನು ಖರೀದಿಸುವಂತಹ ಅತ್ಯಂತ ಭ್ರಷ್ಟ ವ್ಯವಸ್ಥೆಯಲ್ಲಿರುವಂತಹ ಬಿ ಜೆ ಪಿ ಏನಿದೆ, ಆ ಬಿ ಜೆ ಪಿಯನ್ನು ತೊಲಗಿಸೋದಕ್ಕೆ ಒಂದೇ ಒಂದು ಅವಕಾಶ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ. ಈಗಾಗಲೇ ಎರಡು ಹಂತದ ಚುನಾವಣೆ ಮುಗಿದಿರೋದ್ರಿಂದ ಉಳಿದಿರುವಂತಹ ಅವಕಾಶವನ್ನು ಜನ ಸದುಪಯೋಗ ಪಡಿಸ್ಕೊಳ್ಬೇಕು. ಇಂತಹ ಆಲೋ ಇಂತಹ ಅನೇಕ ವಿಚಾರಗಳನ್ನು ಧ್ರುವರಾಟೆ, ರವೀಶ್ ಕುಮಾರ್ ಮೊದಲಾದಂತಹ ಪತ್ರಕರ್ತರು, ಯೂಟ್ಯೂಬರ್ಸ್ಗಳು ದಾಖಲೆಗಳ ಸಮೇತ ಜನರ ಮುಂದೆ ಇಡ್ತಾ ಇದ್ದಾರೆ. ಆದರೂ ಸಹ ಬಿ ಜೆ ಪಿಯ ಸೋಷಿಯಲ್ ಮೀಡಿಯಾ ಮತ್ತು ಸುಳ್ಳು ಹರಡಿಸುವಂಥ ಫ್ಯಾಕ್ಟ್ರಿ ಏನಿದೆ ಅದರ ಮುಂದೆ ಅದು ಸಾಕಾಗ್ತಾ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಬೇಕು, ಬಿ ಜೆ ಪಿಯನ್ನು ಸೋಲಿಸುವಂಥ ಕೆಲಸವನ್ನು ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಯಾರ ರಕ್ಷಣೆಯೂ ಕೂಡ ಮಾಡಲಿಕ್ಕೆ ದೇಶದೊಳಗೆ ಮತ್ತೊಬ್ಬರು ಹುಟ್ಟಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥ ವಿಷಯವನ್ನು ಹೇಳ್ತಾ ಇದ್ರ ಬಗ್ಗೆ ಇನ್ನೂ ಅನೇಕ ಮತ್ತು ಮಾಹಿತಿಯನ್ನು, ಹೆಚ್ಚಿನ ವಿವರಗಳನ್ನು ಈ ಬರುವ ಸಂಚಿಕೆಯಲ್ಲಿ ನಾನು ನಿಮ್ಮ ಮುಂದೆ ಇಡ್ತೇನೆ.